ಮಾರ್ನಿಂಗ್ ಮಾರ್ನಿಂಗೇನೆ ಟೆಂಪಲ್ ರನ್ನು 6:45 ಆಗಿದೆ. 6:30ಗೆ ಟೆಂಪಲ್ ಓಪನ್ ಆಗಿದೆ. ಹಾಂ, ಓಕೆ, ಇಲ್ಲೇ ಬಂದ್ಬಿಟ್ಟು ಗಾಡಿ ನಿಲ್ಲಿಸಿ ರೀಲ್ಸ್ ಎಲ್ಲ ಮಾಡಿ ಒಂದು ಫೋಟೋ ಹಾಕಿದ್ದೆ ನೋಡ್ರಿ. ಓಕೆ, ಅಂದರೆ 7 ಗಂಟೆ ಒಳಗಡೆ ಬಂತು ಅಂದರೆ ರಶ್ ಇರೋದಿಲ್ಲ. ಕರೆಕ್ಟಾಗಿ ಒಂದು 6:30 ಒಳಗಡೆ ಬಂದುಬಿಟ್ರೆ ಇಲ್ಲಿರಬೇಕು. ಸೊ ಈ ಥರ ಫುಲ್ಲು ಖಾಲಿ ಹೊಡಿತಿರೋದು, ಕೇಜೆ ಖಾಲಿ, ಎಲ್ಲ ಖಾಲಿ ಖಾಲಿ. ಫಾಸ್ಟಾಗಿ ದರ್ಶನ ಆಗೋಗುತ್ತೆ. ಜನರಲ್ ಕ್ಯೂನೇ ಇದು,
ಹೌದು, ಜನರಲ್ ಅಲ್ಲೇ ಹೋಗ್ತಾ ಇರೋದು ನಾವು.
ಜನರಲ್ ಕ್ಯೂನೇ ಎಷ್ಟು ಖಾಲಿ ಹೊಡಿತದೆ ನೋಡಿ, ಯಾರೂ ಇಲ್ಲ. ಇದೆಲ್ಲ ಹೊಸದಾಗಿ ಮಾಡಿರ್ಬೇಕು. ಅಲ್ಲಿ ಈ ಥರ ಎಲ್ಲ ಯಾವುದು ಏನು ಇರಲೇ ಇರಲಿಲ್ಲ ಗೈಸ್, ಇವೆಲ್ಲ ಹೊಸ್ದಾಗಿ ಮಾಡಿದ್ದಾರೆ. ಮೇಲ್ಗಡೆ ಎಲ್ಲ ಫ್ಯಾನೆಲ್ಲ ಹಾಕಿ, ಅಕಸ್ಮಾತ್ ಫುಲ್ ರಶ್ ಆಯಿತು ಅಂದರೆ ಫ್ಯಾನೆಲ್ಲ ಹಾಕೊಂಡು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಫಸ್ಟ್ ಟೈಮ್ ಬರ್ತಾ ಇರೋದು. ಇಲ್ಲ, ಇವೆಲ್ಲ ಇವಾಗ ಪೇಂಟಿಂಗ್ ಆಗಿರೋದು ರೀಸೆಂಟಾಗಿ, 2-3 ತಿಂಗಳು ಕೆಳಗಡೆನೆ ಮಾಡಿರೋದು ಇವೆಲ್ಲ. ಗೈಸ್, ಈ ಥರ ಖಾಲಿ ಹೊಡಿತಿದ್ರೆ ಹಾಫ್ ಆನ್ ಅವರಲ್ಲಿ ದರ್ಶನ ಆಗೋಗುತ್ತೆ ಪಕ್ಕ, 100% ಹೇಳ್ತಾ ಇದ್ದೀನಿ. ಯಾರೂ ಇಲ್ಲ, ಏನೂ ಇಲ್ಲ ನೋಡಿ. ಹೋಗ್ತಿರೋದು ಬರೀ ನಮ್ಮ ಫ್ಯಾಮಿಲಿ, ಆಮೇಲೆ ಹಿಂದ್ಗಡೆ ಒಂದು 2-3 ಫ್ಯಾಮಿಲಿ ಬರ್ತಿದಾರೆ ಅಷ್ಟೇ. ಇಲ್ಲಿ ಇದಾರಲ್ಲ. ವಾವ್, ಅನ್ನಪೂರ್ಣ. ಗೈಸ್, ನಮ್ಮ ಫಸ್ಟ್ ಟೆಂಪಲ್ ರನ್ ಮುಗೀತು, ಧರ್ಮಸ್ಥಳ ಕಂಪ್ಲೀಟ್ ಆಯಿತು. ಇವಾಗ ನೆಕ್ಸ್ಟ್ ಕುಕ್ಕೆಗೆ ಹೋಗ್ತಾ ಇದೀವಿ. ಕುಕ್ಕೆಯಿಂದ ನೆಕ್ಸ್ಟ್ ಯಾವ ಕಡೆಗೆ? ಇದು ಕೆಂಚಮ್ಮನವ್ರ ಹೊಸಕೋಟೆ,
ಇಲ್ಲ, ಕುಕ್ಕೆಗಲ್ಲ, ಇವಾಗ ಇದಕ್ಕೆ ಹೋಗ್ತಾ ಇದೀವಿ, ಸೂರ್ಯ ಟೆಂಪಲ್ಗೆ ಹೋಗ್ತೀವಿ.
ಸೂರ್ಯ ಟೆಂಪಲ್,
ಸೂರ್ಯ ಟೆಂಪಲ್ ಆದ್ಮೇಲಿಂದ ಕೊರಗಜ್ಜಾಗ ಹೋಗ್ತೀವಿ.
ಕೊರಗಜ್ಜ. ಓಕೆ, ಆಮೇಲೆ ಅಲ್ಲಿಂದ
ಎಸ್, ಕೊರಗಜ್ಜ ಹೋಗ ಆದ್ಮೇಲಿಂದ ಕುಕ್ಕೆ.
ಕುಕ್ಕೆ,
ಹಾ, ಅದಾದ್ಮೇಲೆ ನಮ್ಮ ಗ್ರಾಮ ದೇವತೆ ಕೆಂಚಾಂಬ.
ಕೆಂಚಾಂಬ. ಒಟ್ಟು ಇವತ್ತೆಲ್ಲ ಫುಲ್ ಇವತ್ತು whole day temple ರನ್ನೇ, whole day temple run.
temple ರನ್ನೇ. S,
ನಿಜವಾಗ್ಲೂ ಗೈಸ್, ಈ ಥರ ದರ್ಶನ ಅಂತೂ ನಾನು ಯಾವತ್ತೂ ಮಾಡೇ ಇರಲಿಲ್ಲ.
ಧರ್ಮಸ್ಥಳದಲ್ಲಿ ಇಷ್ಟು.
ಧರ್ಮಸ್ಥಳದಲ್ಲಿ ಫಸ್ಟ್ ಟೈಮ್ ಈ ಥರ ಫಸ್ಟ್ ಟೈಮ್ ದರ್ಶನ ಮಾಡಿದ್ದು.
ಯಾ ಯಾ
ಸಿಕ್ಕಾಪಟ್ಟೆ ಫುಲ್ ಫ್ರೀ ಆಗಿತ್ತು, ರಶ್ಶೇ ಇರಲಿಲ್ಲ.
ಫೋನ್ ಕಡೆ.
ಎಲ್ಲೋಗಿದೆ ಆಮೇಲೆ ಕಾಣಿಸ್ಕೊಳ್ಳೋದು? ಓಕೆ, ಎಷ್ಟು ದೊಡ್ಡದಾಗಿದೆ ನೋಡ್ಕೊಂಡ್ರೆ ಇದೊಂಥರ ಆಳ ಇದೆ. ಹುಷಾರ್ ಕಣಪ್ಪ.
ಇಲ್ಲಿವರೆಗೂ ಇರ್ತೈತೆ ಇರೋದು ಸ್ಟ್ಯಾಂಡ್ ಇದೆ. ದೇವರು ಬೇರೆ ಇದೆ ಇಲ್ಲಿ ಅದ್ರ ಮೇಲೆ. ಅಣ್ಣಪ್ಪ ಪಂಜುರ್ಲಿ ಟೆಂಪಲ್ ಇದು ದೇವಸ್ಥಾನ.
ಕುಡೀರಾ? ಬಿದ್ದೋಗ್ತೀಯಾ? ಹೋಗ್ಕೊಂಡು ಹೋಗ್ಕೊಂಡು ಈ ಕಡೆ ಬಾ.
ಹಾಕಿದ ತಕ್ಷಣ ಕುಡೀರಿ.
ಎಸ್.
ಹೋಯ್ತು.
ಏನು ವಿಡಿಯೋ ಏನು ಬೇಡ.
ನೀ ಮಾಡ, ಕುಡಿಯೋ.
ಹಾಂ, ಇದನ್ನ ಮಾಡ್ತೀನಿ. ಹಾಂ, ಹಿಂಗೆ ಹಾಕೋಬೇಕಾ ಇದು?
ಅಲ್ಲೇ ಇರು, ಅಲ್ಲೇ ಇರು.
ಮೇಡಮ್, ಬೇರೆ ಐಸ್ ಆಪಲ್ ಎಲ್ಲ ತಿಂತೀರಾ?
ಹಾಂ, ಇವ್ರು ಐಸ್ ಆಪಲ್.
ಸೊ ಗೈಸ್, ಇವಾಗ ಕುಕ್ಕೆ ಸುಬ್ರಹ್ಮಣ್ಯ ಹತ್ರ ಬಂದಿದ್ದೀವಿ. ಇಲ್ಲಿ ಕುಕ್ಕೆ ಸುಬ್ರಹ್ಮಣ್ಯ ಮುಗಿಸ್ಕೊಂಡು ನೆಕ್ಸ್ಟು ನಮ್ಮ ಗ್ರಾಮ ದೇವತೆ ಕೆಂಚಾಂಬ ಹಾಸನ್ಗೆ ಹೋಗ್ತೀವಿ. ಅಲ್ಲಿ ಮುಗಿಸ್ಕೊಂಡು ಡೈರೆಕ್ಟ್ ಎಸ್ಟೇಟು. ಓಕೆ, ಫುಲ್ ಇವತ್ತೆಲ್ಲ ಹೋಲ್ ಡೇ ಟೆಂಪಲ್ ರನ್ನೇ ಮುಗ್ದೋಗಿದೆ ಜಾಲಿಯಾಗಿ. ಓಕೆ. ಪಾಪ, ನಾನು 2 ಗಂಟೆಗೆ ಎದ್ಬಿಟ್ಟು ಎಲ್ಲಾರ್ನೂ ಹಿಂಸೆ.
ಇಲ್ಲ, ಈ ಕಡೆ ಮಾಡ್ಕೊಳ್ಳೋ.
ಗೈಸ್, ನೋಡ್ಬೋದು ಏನು ಮಸ್ತಾಗಿದೆ ಅಂತ ನೋಡಿ. ಮಳೆ ಬಂತು ಅಂದರೆ ಇನ್ನೂ ಫುಲ್ ಹರಿಯುತ್ತೆ ಜೋರಾಗೇನೆ. ಇಲ್ಲೂ ಇದೆ ನೋಡಿ. ಎಲ್ಲ ಫೋಟೋಶೂಟ್ ಎಲ್ಲ ಮಾಡ್ತಾಯಿದ್ದಾರೆ ನಮ್ಮ ಫ್ಯಾಮಿಲಿಯವರೆಲ್ಲ. ಓಕೆ, ಸಕ್ಕತ್ತಾಗಿದೆ ಪ್ಲೇಸ್ ಮಾತ್ರ. ಈ ರೂಟಲ್ಲಿ ಬರ್ತಾಯಿದ್ದೀವಿ. ಇದು ನಮ್ಮ ಹಾಸನ ಕಡೆಗೆ ಇದಕ್ಕೆ ಹೋಗ್ತಾ ಇರೋದು. ತುಂಬ ಚೆನ್ನಾಗಿದೆ ರೂಟ್ ಅದು. ಆ ಕಡೆಯಿಂದ ಬೆಂಗಳೂರಿಗೆ ಸ್ಟ್ರೈಟ್ ಹೋಗ್ತೀವಿ, ಈ ಕಡೆಯಿಂದ ರೈಟ್ ತೊಗೊತೀವಿ, ಯೂ ಟರ್ನ್ ಮಾಡ್ಕೊಬೇಕಾಗತ್ತೆ. ಒಳ್ಳೆ ಪ್ಲೇಸು ಮಾತ್ರ ಇದು. ಕೆಂಚಮ್ಮನವ್ರ ಹೊಸಕೋಟೆ ಅಂತ ಒಂದು ಪ್ಲೇಸ್ ಇದೆ. ಅದು ನಮ್ಮದು ಹಾಸನಲ್ಲಿರುವ ಗ್ರಾಮ ದೇವತೆ ಸ್ನೇಹಿತರೆ ಅದು.